ಯುಕ್ರೇನ್ ಯುದ್ಧ ಫಾಲೋ ಮಾಡ್ತಿದ್ರೆ ಒಂದ್ ವಿಷಯ ನೀವು ಪಕ್ಕಾ ಗಮನಿಸಿರ್ತೀರಿ. ಟಿವಿ ಆನ್ ಮಾಡಿದ್ರೆ ಸಾಕು, ಎಲ್ರೂ ಶಾಂತಿ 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 ಅಂತ ಬಡ್ಕೊಳ್ತಿದ್ದಾರೆ. ಆದ್ರೆ ಗ್ರೌಂಡ್ನಲ್ಲಿ ಬಾಂಬ್ ಸದ್ದು ಜೋರಾಗ್ತಿದೆ, ಸಾವಿನ ಸಂಖ್ಯೆ ಏರ್ತಾನೆ ಇದೆ. ಅಮೆರಿಕ ನಮ್ ಹತ್ರ ಸಾಲಿಡ್ ಪ್ಲಾನ್ ಇದೆ ಅಂತಿದೆ. Zelenskyy ಜನಾನೇ ಡಿಸೈಡ್ ಮಾಡ್ಬೇಕು ಅಂತಿದ್ದಾರೆ. ಟ್ರಂಪ್ ಮೂರನೇ ಮಹಾಯುದ್ಧದ ವಾರ್ನಿಂಗ್ ಕೊಡ್ತಿದ್ದಾರೆ. NATO ರಷ್ಯಾದ ನೆಕ್ಸ್ಟ್ ಟಾರ್ಗೆಟ್ ನಾವೇ ಅಂತಿದೆ. ಯುರೋಪ್ನಲ್ಲಿ ಬಂಕರ್ಗಳನ್ನ ತೋಡಲಾಗ್ತಿದೆ. ಹಾಗಾದ್ರೆ ಅಸಲಿಗೆ ಅಲ್ಲಿ ಆಗ್ತಿರೋದೇನು? ಯುದ್ಧ ನಿಲ್ಲುತ್ತಾ ಅಥವಾ ಜನವರಿ ಬರೋವಷ್ಟರಲ್ಲಿ ಹೊಸ ಯುದ್ಧ ಶುರುವಾಗತ್ತಾ? ಬನ್ನಿ, ಯುಕ್ರೇನ್ ಯುದ್ಧದಲ್ಲಿ ಏನಾಗ್ತಿದೆ ನೋಡ್ಕೊಂಡ್ ಬರೋಣ. ನಮಸ್ಕಾರ, ಮಸ್ತ್ ಮಗಾಗೆ ಸ್ವಾಗತ. ಟ್ರಂಪ್ ಕ್ರಿಸ್ಮಸ್ ಡೆಡ್ಲೈನ್. ಇವತ್ತು ಡಿಸೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. Donald Trump ಅಮೆರಿಕದ ಅಧ್ಯಕ್ಷರಾಗಿ ಬರೋಬ್ಬರಿ ಒಂದು ವರ್ಷ ಕಳೀತು. ಎಲೆಕ್ಷನ್ ಟೈಮ್ನಲ್ಲಿ ನಾನು ಬಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯುದ್ಧ ನಿಲ್ಲಿಸ್ತೀನಿ ಅಂತ ಹೇಳಿದ್ರಲ್ಲ, ಅದು ಇವತ್ತಿಗೂ ಆಗಿಲ್ಲ. ಈ ಒಂದು ವರ್ಷದಲ್ಲಿ ಟ್ರಂಪ್ ಎಷ್ಟೇ ಟ್ರೈ ಮಾಡಿದ್ರೂ ಪುಟಿನ್ ಜಗ್ಗಿಲ್ಲ, Zelenskyy ಬಗ್ಗಿಲ್ಲ. ಇದ್ರಿಂದ ಫ್ರಸ್ಟ್ರೇಟ್ ಆಗಿರೋ ಅಧ್ಯಕ್ಷ ಟ್ರಂಪ್ ಈಗ ದಿಢೀರಂತ ತಮ್ಮ ವರಸೆ ಬದಲಿಸಿದ್ದಾರೆ. ನೋಡಿ, ಯುದ್ಧ ನಿಲ್ಲಿಸ್ತೀರಾ ಇಲ್ವಾ? ಸುಮ್ಮನೆ ಇದನ್ನ ಎಳ್ಕೊಂಡು ಹೋದ್ರೆ ಇದು ಖಂಡಿತವಾಗ್ಲೂ ಮೂರನೇ ಮಹಾಯುದ್ಧಕ್ಕೆ ನಾಂದಿ ಹಾಡುತ್ತೆ ಅಂತ ಜಗತ್ತಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಯುದ್ಧ ನಿಲ್ಸೋಕೆ ಆಗದೆ ಇರೋದ್ರಿಂದ ಈಗ ಟ್ರಂಪ್ ಕೊನೆಯದಾಗಿ ಒಂದು ಡೆಡ್ ಲೈನ್ ಫಿಕ್ಸ್ ಮಾಡಿದ್ದಾರೆ. ಅದೇ ಕ್ರಿಸ್ಮಸ್. ಹೌದು, ಇನ್ನು ಕೆಲವೇ ಹತ್ತು ದಿನ ಬಾಕಿ ಇದೆ. ಡಿಸೆಂಬರ್ ಇಪ್ಪತ್ತೈದರ ಒಳಗಾಗಿ ಅಂದ್ರೆ ಕ್ರಿಸ್ಮಸ್ ಹಬ್ಬಕ್ಕೆ ಯುದ್ಧ ನಿಲ್ಲೇಬೇಕು ಅಂತ ಟ್ರಂಪ್ ಹಠ ಹಿಡಿದಿದ್ದಾರೆ. ಅದಕ್ಕಾಗಿ ಈಗ ಟೇಬಲ್ ಮೇಲೆ ಒಂದು ಹೊಸ ವಿವಾದಾತ್ಮಕ ಪ್ಲಾನ್ ಇಟ್ಟಿದ್ದಾರೆ. ಅದೇ ಫ್ರೀ ಎಕಾನಮಿಕ್ ಝೋನ್. ಅಮೆರಿಕಾದ ಬಫರ್ ಕೆಡ್ಡ ಫ್ರೀ ಎಕಾನಮಿಕ್ ಝೋನ್. ಕೇಳೋಕೆ ಏನೋ ಬಿಸ್ನೆಸ್ ಪ್ಲಾನ್ ತರ ಇದೆ, ಆದ್ರೆ ಇದು ಪಕ್ಕಾ ಯುದ್ಧದ ಪ್ಲಾನ್. ವಿಷಯ ಏನಂದ್ರೆ, ಯುಕ್ರೇನ್ನ ಪೂರ್ವ ಭಾಗ ಅದೇ ಡಾನ್ ಬಾಸ್ ಈಗಾಗ್ಲೇ ಆ ಜಾಗದ ಎಂಬತ್ತು ಪರ್ಸೆಂಟ್ ಭಾಗ ರಷ್ಯಾದ ಕಂಟ್ರೋಲ್ನಲ್ಲಿದೆ. ಅಮೆರಿಕ ಈಗ ಯುಕ್ರೇನ್ಗೆ ಏನ್ ಹೇಳ್ತಿದೆ ಗೊತ್ತಾ? ನೋಡಿ Zelenskyy ಅವರೇ, ಡಾನ್ ಬಾಸ್ನಿಂದ ನಿಮ್ಮ ಸೈನ್ಯನ ವಾಪಸ್ ಕರ್ಕೊಳ್ಳಿ, ಕಂಪ್ಲೀಟ್ ಖಾಲಿ ಮಾಡಿ, ಅಲ್ಲಿ ಒಂದು ಬಫರ್ ಝೋನ್ ಕ್ರಿಯೇಟ್ ಮಾಡೋಣ, ಅಂದ್ರೆ ಯಾರ ಆರ್ಮಿನೂ ಇರಲ್ಲ, ಅದನ್ನ ಫ್ರೀ ಎಕಾನಮಿಕ್ ಝೋನ್ ಮಾಡ್ಬಿಡೋಣ ಅಂತಿದೆ. ಆದ್ರೆ ಇಲ್ಲೊಂದು ದೊಡ್ಡ ಲೋಪ ಇದೆ. ಆ ಜಾಗನ ಕಂಟ್ರೋಲ್ ಮಾಡೋರು ಯಾರು? ಅದಕ್ಕೆ ಅಮೆರಿಕದ ಹತ್ರ ಉತ್ತರವಿಲ್ಲ. ಸುಮ್ನೆ ಒಂದು ಹಾಫ್ ವೇ ಹೌಸ್ ತರ, ಅಂದ್ರೆ ತ್ರಿಶಂಕು ಸ್ಥಿತಿ. ಅದು ಪೂರ್ತಿ ಯುಕ್ರೇನ್ ಅಲ್ಲ, ಪೂರ್ತಿ ರಷ್ಯಾನೂ ಅಲ್ಲ. ಆದ್ರೆ ನೆನ್ಪಿಡಿ, ಎರಡು ಸಾವಿರದ ಹದಿನಾಲ್ಕರಿಂದ ರಷ್ಯಾ ಕಾಯ್ತಿದ್ದಿದ್ದೆ ಇದಕ್ಕೆ. ಯುಕ್ರೇನ್ ಆರ್ಮಿ ಅಲ್ಲಿಂದ ಕಾಲ್ಕಿತ್ರೆ ಅದು ಆಟೋಮ್ಯಾಟಿಕ್ ಆಗಿ ಪುಟಿನ್ ಮಡಿಲು ಸೇರಿದ ಹಾಗೆ. ಆಟೋಮ್ಯಾಟಿಕ್ ಆಗಿ ರಷ್ಯಾ ಅಲ್ಲಿ ತನ್ನ ಪ್ರಭಾವ ಬೆಳೆಸ್ಕೊಳ್ಳುತ್ತೆ. ಇದು ನೇರವಾಗಿ ರಷ್ಯಾಗೆ ಫೇವರ್ ಆಗೋ ಪ್ಲಾನ್. ಇದು ಟ್ರಂಪ್ ಪ್ಲಾನ್. ರಷ್ಯಾಗೆ ಫುಲ್ ಖುಷಿ, ಯುಕ್ರೇನ್ಗೆ ಫುಲ್ ಟೆನ್ಷನ್. ಜೆಲೆನ್ಸ್ಕಿಯ ರೆಫರೆಂಡಮ್ ಅಸ್ತ್ರ. ಈಗ Zelenskyy ಪರಿಸ್ಥಿತಿ ಯೋಚನೆ ಮಾಡಿ.
ಯಾವುದೇ ಒಬ್ಬ ದೇಶದ ಲೀಡರ್ ನನ್ನ ದೇಶದ ಜಾಗ ತಗೊಳ್ಳಿ ಅಂತ ಸಹಿ ಹಾಕೋಕೆ ಆಗತ್ತಾ? ಚಾನ್ಸೇ ಇಲ್ಲ. ಅದು ರಾಜಕೀಯ ವಿಷ ಇದ್ದ ಹಾಗೆ. ಅಂದ್ರೆ Zelenskyy ಏನಾದ್ರೂ ಸಹಿ ಹಾಕಿದ್ರೆ ಅವರ ರಾಜಕೀಯ ಜೀವನ ಅಲ್ಲಿಗೆ ಸಮಾಧಿ. ಹಾಗಂತ ಟ್ರಂಪ್ಗೆ ನೋ ಅನ್ನೋ ತಾಕತ್ತಿದ್ಯಾ? ಅದೂ ಇಲ್ಲ. ಅಮೆರಿಕಾದ ಮಾತು ಕೇಳಿಲ್ಲ ಅಂದ್ರೆ ವೆಪನ್ಸ್ ಬಂದ್ ಆಗುತ್ತೆ. ಸೊ Zelenskyy ಈಗ ಒಂದು ಮೂರನೇ ದಾರಿ ಹಿಡಿದಿದ್ದಾರೆ, ಅದೇ ರೆಫರೆಂಡಮ್. Zelenskyy ಏನ್ ಹೇಳ್ತಿದ್ದಾರೆ ಗೊತ್ತಾ? ನೋಡಿ ಟ್ರಂಪ್ ಅವ್ರೆ, ಜಾಗ ಬಿಟ್ಕೊಡ್ಬೇಕಾ ಬೇಡ್ವಾ ಅಂತ ನಾನು ಡಿಸೈಡ್ ಮಾಡಲ್ಲ, ಜನ ಡಿಸೈಡ್ ಮಾಡ್ಲಿ, ನಾನು ವೋಟಿಂಗ್ ಇಡ್ತೀನಿ ಅಂತಿದ್ದಾರೆ. ಇದು ಜೆಲೆನ್ಸ್ಕಿಯ ಮಾಸ್ಟರ್ ಸ್ಟ್ರೋಕ್. ಒಂದೇ ಕಲ್ಲಿಗೆ ಎರಡು ಹಕ್ಕಿ. ಒಂದು, ತಾನು ಸೇಫ್ ಆಗ್ತಾರೆ, ಎರಡು, ವೋಟಿಂಗ್ ಹೆಸರಲ್ಲಿ ಟೈಮ್ ಸಿಗತ್ತೆ. ಇದಕ್ಕೆ ಕೌಂಟರ್ ಆಗಿ ಟ್ರಂಪ್ ಹಾಗಿದ್ರೆ ಎಲೆಕ್ಷನ್ ಮಾಡಬೇಡಿ ಅಂತಿದ್ದಾರೆ. Zelenskyy ಅದಕ್ಕೂ ರೆಡಿ, ಆದ್ರೆ ಕಂಡೀಷನ್ ಅಪ್ಲೈ. ಮೊದಲು ಸೀಸ್ ಫೈರ್ ಮಾಡಿ, ಬಾಂಬ್ ಬೀಳ್ತಿರೋವಾಗ ವೋಟ್ ಹಾಕಕ್ಕೆ ಆಗತ್ತಾ? ಮೊದಲು ಯುದ್ಧ ನಿಲ್ಸಿ ಆಮೇಲೆ ಎಲೆಕ್ಷನ್ ಮಾಡಿ ಅಂತ ಚೆಂಡನ್ನ ವಾಪಸ್ ಅಮೆರಿಕದ ಕೋರ್ಟ್ಗೆ ಎಸ್ತಿದ್ದಾರೆ. ಕ್ರಿಸ್ಮಸ್ಗೆ ಫೈನಲ್ ಗಡುವು. ಇಲ್ಲಿ ಟ್ರಂಪ್ಗೆ ಅರ್ಜೆನ್ಸಿ ಇದೆ, ಯಾಕಂದ್ರೆ ಡೆಡ್ಲೈನ್ ಹತ್ರ ಬರ್ತಿದೆ, ಅದು ಕ್ರಿಸ್ಮಸ್. ಹೌದು, ಇವತ್ತು ತಾರೀಕು ಹದಿನಾಲ್ಕು, ಇನ್ನು ಕೇವಲ ಹನ್ನೊಂದು ದಿನ ಬಾಕಿ. ಟ್ರಂಪ್ ಟೀಮ್ ಕ್ಲಿಯರ್ ಆಗಿ ಹೇಳಿದೆ, ಕ್ರಿಸ್ಮಸ್ ಬರೋವಷ್ಟರಲ್ಲಿ ನಮಗೆ ಫುಲ್ ಅಂಡರ್ಸ್ಟ್ಯಾಂಡಿಂಗ್ ಬೇಕು, ಪ್ಲಾನ್ ರೆಡಿ ಇರಬೇಕು ಅಂತ. ಆದ್ರೆ ಗ್ರೌಂಡ್ನಲ್ಲಿ ಇರೋ ರಿಯಾಲಿಟಿನೇ ಬೇರೆ. ಇಪ್ಪತ್ನಾಲ್ಕು ಗಂಟೆಯಿಂದ ಮೂರನೇ ಮಹಾಯುದ್ಧ. ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗಿ. ಇದೇ ಟ್ರಂಪ್ ನಾನು ಬಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯುದ್ಧ ನಿಲ್ಲಿಸ್ತೀನಿ ಅಂದಿದ್ರು. ಆದ್ರೆ ಇವತ್ತು ಅವರೇನಂತಿದ್ದಾರೆ? World War three is in the making. ಮೂರನೇ ಮಹಾಯುದ್ಧ ರೆಡಿ ಆಗ್ತಿದೆ. ಯಾಕೆ ಈ ಯೂ ಟರ್ನ್? ಯಾಕಂದ್ರೆ ಟ್ರಂಪ್ ಹೈರಾಣಾಗಿ ಹೋಗಿದ್ದಾರೆ. ಮೀಟಿಂಗ್ ಮೇಲೆ ಮೀಟಿಂಗ್, ಆದ್ರೆ ರಿಸಲ್ಟ್ ಝೀರೋ. ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಎರಡು ಹೊಸ ಪ್ರಾಬ್ಲಮ್ ಹುಟ್ಟಿಕೊಳ್ತಿದೆ. ಟ್ರಂಪ್ ಅವರೇ ಒಂದು ಶಾಕಿಂಗ್ ನಂಬರ್ ಕೊಟ್ಟಿದ್ದಾರೆ. ಕಳೆದ ಒಂದೇ ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ಜನ ಸತ್ತಿದ್ದಾರೆ, ಹೆಚ್ಚಾಗಿ ಸೈನಿಕರು. ಯುದ್ಧ ಭೂಮಿಲಿ ಲೈನ್ಸ್ ಚೇಂಜ್ ಆಗ್ತಿಲ್ಲ, ಆದ್ರೆ ಸ್ಮಶಾನಗಳು ತುಂಬಿ ತುಳುಕ್ತಿದೆ. ಇದೇ ರೀತಿ ಮುಂದುವರೆದ್ರೆ ಪ್ರಪಂಚ ಮೂರನೇ ಮಹಾಯುದ್ಧ ನೋಡ್ಬೇಕಾಗತ್ತೆ. ಪ್ಲೀಸ್ ಇದನ್ನ ನಿಲ್ಸಿ ಅಂತ ಟ್ರಂಪ್ ಹತಾಶರಾಗಿ ಮಾತಾಡ್ತಿದ್ದಾರೆ. ಯುರೋಪ್ಗೆ ನಡುಕ, ಮತ್ತೆ ಬಂತು ಯುದ್ಧದ ಕಾಲ. ಟ್ರಂಪ್ ಹೀಗೆ ಹೇಳ್ತಿದ್ರೆ ಅತ್ತ NATO ಕಥೆ ಕೇಳಿ ಎದೆ ನಡುಗುತ್ತೆ. NATO ಚೀಫ್ ಮಾರ್ಕ್ ರುಟ್ಟೆ ಒಂದ್ ಮಾತು ಹೇಳಿದ್ದಾರೆ, ರಷ್ಯಾ ಯುಕ್ರೇನ್ ಗಡಿಲಿ ಟೆಸ್ಟ್ ಮಾಡ್ತಿಲ್ಲ, NATO ಬಾರ್ಡರ್ ಟೆಸ್ಟ್ ಮಾಡ್ತಿದೆ. ಅವರ ಪ್ರಕಾರ ರಷ್ಯಾದ ನೆಕ್ಸ್ಟ್ ಟಾರ್ಗೆಟ್ ನಾವೇ. ಅದಕ್ಕೆ ಅವರು ಯುರೋಪ್ ಜನರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. Shift to war time mindset, ಅಂದ್ರೆ ಶಾಂತಿಯನ್ನ ಮರ್ತು ಬಿಡಿ, ಯುದ್ಧಕ್ಕೆ ಮೈಂಡ್ ಫಿಕ್ಸ್ ಮಾಡ್ಕೊಳ್ಳಿ. ಡ್ರಾಫ್ಟ್ಸ್ ಮತ್ತು ಕನ್ಸ್ಕ್ರಿಪ್ಷನ್ ಅಂದ್ರೆ ಕಡ್ಡಾಯವಾಗಿ ಆರ್ಮಿಗೆ ಸೇರೋದು. ಐದು ವರ್ಷದ ಟೈಮ್ ಲೈನ್. ನಮ್ಮ ಅಜ್ಜ ಮುತ್ತಜ್ಜರು ಯಾವ ತರ ಯುದ್ಧ ನೋಡಿದ್ರೋ ಅಂತ ಭಯಂಕರ ದಿನಗಳು ವಾಪಸ್ ಬರ್ತಿವೆ. ಇದು ಸುಮ್ಮನೆ ಮಾತಲ್ಲ, ಪೋಲೆಂಡ್, ಜರ್ಮನಿ, ಫ್ರಾನ್ಸ್ ಎಲ್ರೂ ಈಗ ಬಂಕರ್ ಚೆಕ್ ಮಾಡ್ತಿದ್ದಾರೆ. ಅಮ್ಯುನಿಷನ್ ಅಥವಾ ಗುಂಡುಗಳ ಕೊರತೆ ಇದೆ. ಒಂದ್ ವೇಳೆ ಯುಕ್ರೇನ್ ಬಿದ್ರೆ ರಷ್ಯಾ ನೇರವಾಗಿ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅನ್ನೋ ಭಯ ಇಡೀ ಯುರೋಪ್ಗೆ ಆವರಿಸಿದೆ. ಮುಂದೇನು ಸಂಧಿನ ಸಮರಾನ? ಸೊ ಫೈನಲ್ ಆಗಿ ಏನ್ ನಡೀತಿದೆ ಇಲ್ಲಿ? ಎಲ್ರಿಗೂ ಶಾಂತಿ ಬೇಕು, ಆದ್ರೆ ಎಲ್ಲರ ಡೆಫಿನಿಷನ್ ಬೇರೆ ಬೇರೆ. ಅಮೆರಿಕಾಗೆ ಈ ತಲೆನೋವು ಹೋದ್ರೆ ಸಾಕು, ಯುರೋಪ್ಗೆ ರಷ್ಯಾ ನಮ್ ಕಡೆ ಬರಬಾರ್ದು, ಯುಕ್ರೇನ್ಗೆ ನಮ್ಮ ನೆಲ ನಮ್ಗೆ ಬೇಕು, ರಷ್ಯಾಗೆ ಗೆಲ್ಲೋಕೆ ಆಗದಿದ್ರೂ ಪರವಾಗಿಲ್ಲ, ಆ ಜಾಗ ಬೇಕು. ಎಲ್ರ ತಲೆಯಲ್ಲಿರೋ ಮ್ಯಾಪ್ಗಳು ಮ್ಯಾಚ್ ಆಗ್ತಿಲ್ಲ. ಇದು ಶಾಂತಿ ಪ್ರಕ್ರಿಯೆನ ಅಥವಾ ದೊಡ್ಡ ಯುದ್ಧಕ್ಕೂ ಮುಂಚಿನ ಸೈಲೆನ್ಸಾ? ಉತ್ತರ ಓನ್ಲಿ ಟೈಮ್ will tell. ಆದ್ರೆ ಸದ್ಯದ ಮಟ್ಟಿಗೆ ಕ್ರಿಸ್ಮಸ್ ಹತ್ರ ಬರ್ತಿದೆ, ಗನ್ ಸದ್ದು ಮಾತ್ರ ಕಮ್ಮಿ ಆಗ್ತಿಲ್ಲ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಪಿಕ್ಚರ್. ನಿಮಗೇನ್ ಅನ್ಸುತ್ತೆ? ಟ್ರಂಪ್ ಪ್ಲಾನ್ ಪ್ರಕಾರ ಯುಕ್ರೇನ್ ಆ ಜಾಗನ ರಷ್ಯಾಗೆ ಬಿಟ್ಕೊಡ್ಬೇಕಾ ಅಥವಾ ಕೊನೆವರೆಗೂ ಹೋರಾಡ್ಬೇಕಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.